ಕ್ಲೋಸ್ ಫ್ರೆಂಡ್ ಕಾಣ್ತಾನೆ ಇಲ್ಲಲ್ಲ, ಒಬ್ಬನೇ ಬಂದಿಲ್ಲ ದೇವಸ್ಥಾನಕ್ಕೆ. ಬಾರಪ್ಪ ದೋಸ್ತ, ಕೂತ್ಕೋ. ಎಲ್ಲ ಅವನು ಫ್ರೆಂಡ್.
ಏನು ದೋಸ್ತ, ಮುಂಜಾನೆ ಏನು ಫೋನ್ ಮಾಡಲ್ಲ, ಏನಿಲ್ಲ.
ಹೌದಾ?
ಎಲ್ಲಿ ನೋಡ್ಬೇಕು.
ಒಬ್ಬನೇ ದೇವಸ್ಥಾನಕ್ಕೆ ಬಂದಿದಿ?
ಹಾಂ, ಯಾರು ಬರಲಿ, ಹಂಗೆ ಬರೋದು ಬಂದ.
ಅವ್ರು ಇಬ್ರು ಮಂದಿ ಥರ ತಿರುಗಾಡ್ತೀವಿ ಒಂದೇ ಬೈಕ್ ಮ್ಯಾಗ.
ಹ್ಞೂ, ಸೀರೆ ಫೋನ್ ಮಾಡ್ತೀವಿ ನೋಡ ಮಗ ಕಡೆ.
ಹೌದಾ? ನೋಡಿ ನೋಡೋಣ ಎಲ್ಲದನ್ನ.
ಹಲೋ, ಎಲ್ಲಿದ ಅಣ್ತಮ್ಮ?
ಹೇಳಂತಮ್ಮ. ಏ ನಾ ಇಲ್ಲೇ ಗ್ರೌಂಡ್ ಕಡೆ ಇದೀನಿ ಬಾಪ, ಇಲ್ಲೇ ಇದೀನಿ ಬಾ.
ಬರ್ತೈತೆ ಬಾ.
ಹ್ಞೂ ಸರಿ, ಇಲ್ಲೇ ಇದೀನಿ ಬಾ. ಇಲ್ಲೇ ಅಂತಮ್ಮ. ಹಾಂ ಬಾ, ಈ ಕಡೆ ಇಡ್ತೀನಿ. ಅರವಂತಮ್ಮ.
ಹಾಂ, ನೀವಂತಪ್ಪ.
ಮತ್ತೆ ಹ್ಞೂ ಸುಮ್ಮನೆ ಬಂದಿದೆ ಹಾಗೆ ತಿರುಗಾಡ್ಕೋತ.
ಹಾಂ, ಹಿಂಗೆ ಬಂದಿದ್ದು, ಹಿಂಗೆ ಬಂದಿತ್ತು ಒಬ್ಬನೇ? ಹಾಂ
ನೀ ಬೇರೆ ಫೋನ್ ಹಚ್ಚಿ ಈ ಕಡೆ ಗ್ರೌಂಡ್ ಕಡೆ ಬರ್ತಾನ ಅಂತಂದಿಲ್ಲ, ಅದಕ್ಕೆ ನಾನು ಇಲ್ಲೇ ಇದ್ದೆ, ಅದಕ್ಕೆ ಬಾಪ ಅಂತಂದೆ.
ಹಾಂ ಹಾಂ.
ಮತ್ತೆ ಏನಪ್ಪ ಸಮಾಚಾರ ನಿನ್ನ ಕಡೆ ಎಲ್ಲ ನಮ್ಗೆ
ಮತ್ತೆ ಸಮಾಚಾರ? ಬಾ ಕುಂದ್ರ ಬಾ.
ನೀವಂತ?
ಒಂದು
ಹ್ಞೂ
ಮತ್ತೆಲ್ಲ ಹಿಂಗೆ ಗುಡಿಗೆ ದರ್ಶನಕ್ಕೆ ಹೋಗಿದ್ದೆ, ಕಲ್ಲು ಸಿಕ್ಕಿದೆ.
ಹ್ಞೂ
ಹಂಗೆ ಕೇಳ್ದೆ, ಹಿಂಗೆ ಒಬ್ಬನೇ ಬಂದಿತ್ತು.
ಹ್ಞೂ
ಅದಕ್ಕೆ ಮತ್ತೆ ನಾನು ಎಲ್ಲಿ ಇತ್ತಪ್ಪ ಅಂತ ಫೋನ್ ಹಚ್ಚದೆ.
ಹ್ಞೂ ಅದೇ ಗ್ರೌಂಡ್ ಕಡೆ ಬಾ ಅಂದಿ, ಅದಕ್ಕೆ ಏನು ಮತ್ತೇನು ಸಮಾಚಾರ ಅದಕ್ಕೆ.
ಹ್ಞೂ. ಏನು ಸುಮ್ಮ ಅದು ಏನು ಸಮಾಚಾರ ಇಲ್ಲ, ಹಂಗೆ ಬಂತು.
ಹ್ಞೂ ಹ್ಞೂ ನಡಿ ಹಂಗಾರೆ ಊರ ಕಡೆ ಹೋಗ್ಬಿಡೋಣ. ಸುಮ್ಮ ಇಲ್ಲೇನೈತಿ, ಏನೂ ಇಲ್ಲ ಇಲ್ಲಿ.
ಮತ್ತೆ ನಡಿ ಹಂಗೆ. ಹಾಂ, ನಡಿ ಅಂತ ಹೋಗು.
ಹಲೋ, ಹಿಂಗ ದೋಸ್ತ? ಹೌದಾ, ಆಯ್ತು ದೋಸ್ತ, ಬರ್ತೀನಿ ತಗೋ. ಸರಿ ಸರಿ, ಬರ್ತೀನಿ ಬಂದು. ಹ್ಞೂ ಇಡ್ಲಿ ದೋಸ್ತ, ಜರ ಎಮರ್ಜೆನ್ಸಿ ಕಾಲ್ ಬಂದದ, ನೀ ಊರಿಗೆ ಹೋದ ಅಂದಿಲ್ಲ, ನೀ ಊರ ಕಡೆ ಹೋಗು, ನಾ ಬರ್ತೀನಿ ನೋಡ.
ಹ್ಞೂ,
ಏನೇ ಎಮರ್ಜೆನ್ಸಿ ಇದ್ರು ಬಂದು ನಿನಗೆ ಕಾಲ್ ಮಾಡಿ ಮಾತಾಡಿಸಿ ಹೋಗ್ತೀನಿ ಆಯ್ತಾ?
ಆಯ್ತು ಆಯ್ತು, ನಡಿ.
ನಾವು ನಡ್ಲಿ ನಡಿ.
ಆಯ್ತು ನಡಿ.
ಬಾರಪ್ಪ.
ಹಾಂ ದೋಸ್ತ, ಏನದ?
ಹೋಗಿ ಬಂದೆ ಭೇಟಿ ಅದ ಫ್ರೆಂಡ್ಗ.
ಹಾಂ, ಭೇಟಿ ಬಂದಪ್ಪ.
ಏನಂದ ಮತ್ತೆ?
ಮತ್ತೆ ಏನಿಲ್ಲ, ಬಂದು ಅಲ್ಲಿ ಮಾತಾಡಿ ನಿಂತೀವಿ. ಏನೋ ಎಮರ್ಜೆನ್ಸಿ ಊರಾಗ ಬರತ್ತೀವಿ ನಾವು, ಏನೋ ಎಮರ್ಜೆನ್ಸಿ ಫೋನ್ ಮಾತಾಡ್ತೆ ಹೋದವನು, ಮತ್ತೆ ಭೇಟಿ ಆತನು.
ಹಾಂ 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 ಏನು ಮತ್ತೇನಂದ ನಿಮ್ಮ ಫ್ರೆಂಡ?
ಯಾನು ಅಂದಿಲ್ಲಪ್ಪ, ಏನು ಅಂತ.
ಹಾಂ ಹೌದಾ, ಠೀಕ್ ಐತಿ.
ಹ್ಞೂ
ಮತ್ತೆ ಸಮಾಚಾರ?
ಏನಿಲ್ಲ ದೋಸ್ತ, ಹೇಳ್ಬೇಕು.
ಹೌದು, ಸುಮ್ಮ ಕೂತೀನಪ್ಪ, ಸುಮ್ಮ ಮೊಬೈಲ್ ಕೈ ಆಡ್ಸೋದು ಬೇಜಾರಾಗಿತ್ತು ಥೋಡ.
ನಾನು ಹಿಂಗೆ ಒಬ್ಬನೇ ಕೂತಿದ್ದಿ.
ಅಪ್ಪ ದೋಸ್ತ, ಇಬ್ರು ಕೂಡಿ ಯಾವ ನೋಡ್ಬೇಕ್ರಿ, ಇಬ್ರು ಕೂಡಿನೇ ತಿರುಗಾಡ್ತೀರ ನಮ್ಮ ದೋಸ್ತ. ಕರೆ ನೀವು ಬರಲೇ ಇಲ್ಲ.
ಹ್ಞೂ ಹಂಗೇನಿಲ್ಲ ಹೋ ದೋಸ್ತ, ನಾ ಯಾವಾಗ ನೀ ಕರೆಕರೆ ಬಂದಿಲ್ಲ.
ಯಾವಾಗಪ್ಪ ಇಬ್ರು ಜೋಡಿಲೇನೆ ತಿರುಗಾಡ್ತೀರಿ, ಕರೆದ್ರೂ ಮಾತಾಡಲ್ಲ ಏನಿಲ್ಲ.
ಹಂಗೇನಿಲ್ಲ ಇಲ್ಲ ದೋಸ್ತ, ಹಂಗೇನಿಲ್ಲ, ನೀ ಏನು ತಪ್ಪು ತಿಳ್ಕೊಬೇಡ.
ಹಂಗೆ ದೋಸ್ತ. ಹೌದು ನೋಡಪ್ಪ, ನೋಡು ಮತ್ತೆ ಎಲ್ಲ ದೋಸ್ತರ ಕೈಲಿ ಎಲ್ಲ ನಕ್ಕೋತ ಆಡ್ಕೋತಿರೋಣಂತ ಹಂಗೆ ಮಾಡಕ್ಕೆ ಹೋಗ್ಬೇಡ.
ಎಲ್ಲ ದೋಸ್ತ, ನಾವೇ ದೋಸ್ತೆ, ಅವರು ದೋಸ್ತೆ. ಆಯ್ತು ದೋಸ್ತ, ನೀನು ಪರಿಚಯ ಮಾಡಿಸ್ಕೊಡ್ತೀನಿ ನಡಿ ಅವನು. ಆಯ್ತಲ್ಲ, ನಡಿ ಹೋಗಂಬಾ, ಒಂದ್ ಕಡೆ ಹೋಗಂಬಾ.
ಆಯ್ತು ಆಯ್ತು, ನೋಡಿ ಹೋಗೋಣ.
ಇಲ್ವಾ ಹಿಂಗ ಬಂದ ಹೇಳಂತಮ್ಮ, ಏನು ಅರ್ಜೆಂಟ್ ಅಂತಂದು ಹಿಂಗೆ?
ಹ್ಞೂ, ಅದೇ ಇವತ್ತು ಕರೆ ಇತ್ತು, ಏನು ಮಾಡ್ತೇನತ್ತ ನಿನ್ಗೆ ಹಚ್ಚಿದೆ.
ಅಯ್ಯೋ ನಿನ್ನ ಕರಿ ನಡ ನಿಂದ, ನಾನು ನಮ್ಮ ಅಂತಮ್ಮ ಜೊತೆ ಊರ ಬರತ್ತಿದ್ದೀವಿ ನಾವು, ಅರ್ಜೆಂಟ್ ಏನ ನಾ ಇಳಿದು ಬಂದಲ್ಲ ನಿನ್ನ ಮಳ್ಳ ಒಯ್ದು ಕರಿ.
ಹೌದು, ಅಂತ ಒಂದು ದೋಸ್ತ ಮರ ನಂಗೆ ಪರಿಚಯ ಮಾಡ್ಕೊಂಡು ನೋಡಮ್, ಹೆಂಗನವ ನೋಡಿ ನೋಡಮ್.
ಏ ಬಾ ರೋಮರ, ಬಾ ಬಾ ದೋಸ್ತನ ಪರಿಚಯ ಮಾಡಿಸ್ತೀನಿ ಬಾ, ಹೋಗೋಣ ಅಂತಮ್ಮ. ನಾನೇ ಊರ ಬರ್ಬೇಕಂತ ಮಾಡಿದ್ದೆ.
ನಾವು ಅದೇ ನಿಮಗೆ ಭೇಟಿ ಬಂದ್ವಿ.
ನನ್ನ ಫ್ರೆಂಡ್ ಮಮ್ಮದ್ ಅಂತ.
ಹ್ಞೂ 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 ನನ್ನ ಫ್ರೆಂಡ್.
ಹ್ಮ್ ಇವ್ರ ಆಗಾಗ ಹೇಳ್ತಿರ್ತಿರ್ಲ ಕಲ್ಲು.
ಹ್ಞೂ ಕಲ್ಲು.
ಆಯ್ತು,
ಮತ್ತೆ ಇದು ಇವ ನನ್ನ ಫ್ರೆಂಡ್ ಕರಿ ಮಾಡೋಣ ಅಲ್ಲತ್ತಾನ ಇವತ್ತು, ಏನು ಮಾಡೋಣ?
ಸರಿ ಹಂಗ ದೋಸ್ತ,
ಹಾಂ
ಮಾಡೋಣ ಮಾಡಂತ.
ಮಾಡೋಣ್ರಿ, ಬರ್ದ ಹೋಗೋಣ ಮಾಡೋಣ ನಡಿ ಅಂತಮ್ಮ, ಹೋಗೋಣ.
ಯಾರು ಮತ್ತೆ ತಗೊಂಡ್ ಹೋಗ್ಕ.
ಕಟ್ ಮಾಡೋ ಗಾಡಿ ಮತ್ತೆ ತಗೊಂಡು ಅಣ್ಣ ಅಂತಮ್ಮ, ಸ್ವಲ್ಪ ಗಾಡಿ ಹೋಗೈತು, ಎಮರ್ಜೆನ್ಸಿ ಹೋಗ್ಬೇಕೈತಿ.
ಏನಿಲ್ಲಪ್ಪ. ಹ್ಞೂ ಹ್ಞೂ ಗಾಡಿಗೆ ತಗೊಂಡು.
ಹಾಂ ಗಾಡಿ ಗಾಡಿಗೆ ಅದ. ಹಾಂ ಸರಿ, ಹಂಗಾರ ನಾ ಹೋಗ್ಬರ್ಲಿ, ಎಮರ್ಜೆನ್ಸಿ ಅದು.
ಹ್ಞೂ ಹೊಂಟಿ ರೊಕ್ಕ ತದವಲ್ಲ?
ರೊಕ್ಕ ಅದ ಹೇಳ ದೋಸ್ತ, ಅದ.
ಹ್ಞೂ ಇಲ್ಲ ಇಡಿ, ಇಟ್ಕೋ, ಬರ್ತಾವ ಎಮರ್ಜೆನ್ಸಿ ಇಡಿ, ಬರ್ತಾವ ಇಡಿ.
ಏ ಬೇಡ ದೋಸ್ತ, ಬೇಡ ಬೇಡ,
ಎಮರ್ಜೆನ್ಸಿ ಎಲ್ಲ ಐತಿ, ಹೋಗಿ ಬಾ, ಏನೋ ಮುಗಿಸಂಬ.
ಹೋಗಿ ಬರ್ತೀನಿ ದೋಸ್ತ.
ಹ್ಞೂ ಸಂಜೆಗೆ ಭೇಟಿ.
ಭಾಳ ಮಾತಾಡ್ಲಕತ್ತಾರ ಇಬ್ಬರು, ಹೆಂಗೆ ಮಾಡೋದ್ರಿ?
ಭಾಳ ನಡ್ದತ್ತಿ ಅವ್ರದ್ದು, ಭಾಳ ನಡ್ದ ಅವ್ರದ್ದು.
ಹ್ಞೂ, ಅವ್ರಿಗೆ ಅದೇ ಹ್ಯಾಂಗೆ ಮಾಡಮ್ಮ ಈಗ ಹೇಳು.
ಅವ್ರಿಗೆ ಮಾಡಮ್ ತೋ, ಹಚ್ಬಿಡಮ್.
ಹ್ಞೂ, ಹಚ್ಬಿಡಮ್ಮ. ಆಯ್ತು, ನೀ ಅವ್ನ ಕಡೆ ಹೋಗು, ನಾ ನಿನ್ನ ಕಡೆ ಹೋಗ್ತಾ ಹೋಗಿ ಮಾಡಮ್.
ಹಾಂ ಆಯ್ತು, ಹೋಗ್ತೀನಿ ತೋ.
ಹಾಂ, ಅಷ್ಟೇ ಮಾಡಮ್.
ಆಯ್ತು, ಹಾಂ ನಡಿ.
ಹಾಂ.
ಏನದ ದೋಸ್ತ?
ಏನು ದೋಸ್ತ, ಏನು ನಡ್ದ ತಮ್ಮ, ಎಲ್ಲೇನ ಏನು ಸುದ್ದಿ?
ಏನು ಸುಮ್ಮನೆ ಏನಪ್ಪ ಅವ ಏನು ಭಾರಿ ಭಾರಿ ಹೇಳ್ತಾನಲ್ಲ ನಿನ್ನ ಬಗ್ಗೆ.
ಏನೋ ನಮ್ಮ ದೋಸ್ತಿನೇ ಅಂತದ ಅಂತಮ್ಮ.
ಅಲ್ಲೋ, ಅವ ರೊಕ್ಕ ಕೊಡ್ತಾನಂತ, ನಿನ್ಗೆ ಗಾಡಿನೂ ಕೊಡ್ತಾನಂತ, ಅವನ ಇದ್ರಾಗ ಮೆರಿತೈತ್ ನೀ ಭಾಳ ಹೇಳಕತ್ತಾನ.
ಇರ್ಲಕ್ಕ ದೋಸ್ತ, ಎಡ್ಡೆಲ್ ದೋಸ್ತನ, ನನ್ನ ಬಗ್ಗೆ ಅವ ಎಂದೂ ವಿಚಾರ ಮಾಡಿಲ್ಲ, ನೀ ಏನ್ ಹೇಳ್ತಿ?
ಅಲ್ಲೋ, ಅವ ಹಂಗಂತಾನಲ್ಲ ನಿನಗ.
ಏ ನಮ್ ದೋಸ್ತ ಅವ ಹಂಗ ಎಂದೂ ಅನ್ಲ, ಇಬ್ರು ಅಣ್ಣತಮ್ರು ಒಂದೇ ಅಗಲ್ದಾಗ ಉಂಡಿವಿ ನಾವು, ನೀ ಏನ್ ಹೇಳ್ತಿ?
ಹ್ಞೂ ಒಂದೇ ಆಗಲ್ಲ ಗುಣಲಾಗಪ್ಪ. ಇಲ್ಲಿ ನೋಡು, ಅವನು ಯಾವ ಥರ ಮಾತಾಡ್ತಾನೆ ನೋಡು.
ಏ ನೀ ಏನ್ ಹೇಳ್ತಿ?
ಇಲ್ಲ ಕೂಡ.
ಇರ್ಲಿ ಹೇಳ ದೋಸ್ತ, ನೋಡೋಣ ಅಲ್ಲಿ ಮತ್ತೆ ಕೊಟ್ಟಾನ ಅನ್ಬೇಕು ಅನವನೆಲ್ಲ. ಇರ್ಲಿ ಹೇಳ, ನಾ ನೋಡೋಣ ಅದಕ್ಕೆ ಏನು ಏನು ಮಾತಾಡೋದು ಮಾತು.
ಅಲ್ಲ, ಆ ಥರ ಅನ್ಬಾರ್ದಪ್ಪ. ದೋಸ್ತಿ ಚಲೋ ಕುಚ್ಕಿ ದೋಸ್ತ ಅಂತ ಹೇಳ್ತಿ, ಹಿಂಗೆ ಅದು ನಿಂದು ದೋಸ್ತಿ.
ಇಲ್ಲ ಹೇಳ ದೋಸ್ತ, ನಾ ಏನು ಮಾತಾಡೋಕೆ ಮಾತಾಡ್ತ ಹೇಳ ದೋಸ್ತ ಅವ್ನ ಜೊತೆ. ಇರ್ಲಿ ಕೇಳ.
ಸರಿ ಸರಿ ಸರಿ, ನಾನು ಹೋಗ್ಬರ್ತೀನಿ ತಗೋ.
ಯಾರು ದೋಸ್ತ?
ಏನಿಲ್ಲಪ್ಪ.
ಹ್ಞೂ, ಮತ್ತೆ ಸಮಾಚಾರ?
ಏನು ಸಮಾಚಾರ ನೀವಂತ ನೀವು ಹೊಂಟಿ ಎಲ್ಲಿಗೆ?
ಹ್ಞೂ, ಎಲ್ಲಿಲ್ಲಪ್ಪ, ಹಿಂಗೆ ಸುಮ್ಮ ಹೊಂಟಿದ.
ಹ್ಞೂ.
ನಿನ್ ಕೂಡ ಒಂದು ಮಾತು ಹೇಳೋದಿತ್ತು.
ಏನು ದೋಸ್ತ ಅಂತದು?
ಹಾಂ, ನಿನ್ನ ದೋಸ್ತಾನಲ್ಲ.
ನಿಮ್ಮ ದೋಸ್ತ? ಹ್ಞೂ.
ಹ್ಞೂ, ಅವ ರೊಕ್ಕ ಕೊಟ್ಟಿರತ್ತಲ್ಲ ನಿಮ್ಮ ಮನೆಯವನಿಗೆ, ಏನೋ ಬೈಲಿಗತ್ತಿರತ್ತ ನಿನಗೆ ಯಾಕೋ.
ಏ.
ಅವ್ರ ಅವ ಮತ್ತು ಕಲ್ಲು ಕೂಡಿ ಮಾತಾಡ್ಲಿಕತ್ತಿರು.
ಹ್ಞೂ, ದೋಸ್ತ ಅಂತದು.
ನಾವು ಅದೇ ಅವ ಕಲ್ಲು ಮಾತಾಡ್ಲಿಕತ್ತಿದ ಅವ್ನ ಸಂಗಟ.
ಹ್ಞೂ.
ಅದಕ್ಕೆ ಅವ ರೊಕ್ಕ ಕೊಟ್ಟನತ್ತ ನಿನಗೆ, ನಿನಗೆ ಹಂಗೆ ಹಿಂಗೆ ಅಲ್ಲಾಗತ್ತಿದವ.
ಹ್ಞೂ.
ಯಾಕೆ ನಾ ಸುಳ್ಳು ಸುಳ್ಳು ಅಂದ ನಿನ್ನ ದೋಸ್ತ ಕಲ್ಲು ಕೇಳಿ ಬೇಕಾದ.
ಎಲ್ಲಿ ಹೋ ದೋಸ್ತ, ಅವನು ಭಾಳ ದಿವ್ಸ ದೋಸ್ತಿ ಅದ, ಹಂಗೇನು ಅನ್ಲವ.
ನಾ ಸುಳ್ಳು ಹೇಳ್ದ ಕಲ್ಲು ಕೇಳಿ ಬೇಕಾದ.
ಹಿಂಗತಿ ದೋಸ್ತ?
ಹ್ಞೂ
ಆಯ್ತು ನೋಡಣ, ವಿಚಾರ್ಸಿನ ತಗೋ ನಾ ನೋಡ.
ಹ್ಞೂ, ವಿಚಾರ್ಸು.
ಮತ್ತೆ ನೀವಂತಲ್ಲ.
ಹಾಂ, ಹಾಂ, ನಡಿ.
ಆಯ್ತು ನಡ್ಲಿ.
ಏನು ದೋಸ್ತ, ಮತ್ತೇನು?
ಹ್ಞೂ, ಏನಿಲ್ಲಪ್ಪ.
ಹೌದು.
ಏನೋ ಮಾತು ಕೇಳ್ಬೇಕಲ್ಲ ಹ್ಞೂ ಅನ್ನಂತಲ್ಲ ದೋಸ್ತ, ಏನು?
ಹೌದು ಅಂದನ, ನೀ ಅವ ರೊಕ್ಕ ಕೊಡ್ತಾನಂತ, ನೀ ಅದನ್ನ ಕೊಡ್ತೀಯ ಅಂತ.
ದೋಸ್ತ, ಅದ್ರಾಗ ಏನು ನಮ್ಮದು ದೋಸ್ತ ಕೊಟ್ಟು ಕ್ಲೋಸ್ ದೋಸ್ತ್ ಇದೀವು, ಬೇಕಾದ್ರೆ ಒಬ್ರಿಗೊಬ್ರು ಹೆಲ್ಪ್ ಆತೀವಪ್ಪ.
ಅಲ್ಲೋ, ನಾಳೆ ಹೆಂಗೆ ಅಂತ, ನಾಳೆ ಹೆಂಗೆ ಮುಂದೆ?
ಹಾಂ, ನೋಡ ದೋಸ್ತ, ಮುಂದೆ ಹಿಂಗೆ ನೋಡ್ಕೋತೀನಿ ತಗೋ, ನಾನು ನೋಡ್ತೀನ.
ಆಯ್ತು ಆಯ್ತು, ಹಾಂ, ನಡಿ.
ಆಯ್ತು ನಡ್ಲಿ. ಹ್ಞೂ.